ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ಹೂಕುಟಿಕ ಹಕ್ಕಿಗಳು ಅಥವಾ ಬದನಿಕೆ ಪಕ್ಷಿಗಳು ಅಥವಾ ಫ್ಲವರ್ ಪೆಕ್ಕರ್ ಎಂದು ಇಂಗ್ಲಿಷ್ನಲ್ಲಿ ಕರೆಯುವ ಇವು ಪ್ಯಾಸೆರಿನ್ ಪಕ್ಷಿಗಳ ಡಿಕೆಯಿಡೆ ಎಂಬ ಕುಟುಂಬಕ್ಕೆ ಸೇರಿವೆ. ಈ ಕುಟುಂಬವು ಡೈಸಿಯಂ ಮತ್ತು ಪ್ರಿಯೋನುಚಿಲಸ್ ಎಂಬ ಎರಡು ಕುಲಗಳನ್ನು ಒಳಗೊಂಡಿದೆ, ಒಟ್ಟು 50 ಜಾತಿಗಳನ್ನು ಹೊಂದಿದೆ. ಈ ಕುಟುಂಬವನ್ನು ಕೆಲವೊಮ್ಮೆ ವಿಸ್ತೃತ ಸನ್ಬರ್ಡ್ ಕುಟುಂಬ ನೆಕ್ಟಾರಿನಿಡೆಗೆ ಸೇರಿಸಲಾಗಿದೆ. ಮೆಲನೊಚರಿಟಿಡೆ ಕುಟುಂಬಕ್ಕೆ ಸೇರಿದ ಬೆರ್ರಿಹೂಕುಟಿಕಗಳು ಮತ್ತು ಬಣ್ಣ ಹಚ್ಚಿದ ಬೆರ್ರಿಹೂಕುಟಿಕ ಪ್ಯಾರಾಮಿಥಿಡೆ ಒಂದು ಕಾಲದಲ್ಲಿ ಈ ಕುಟುಂಬಕ್ಕೂ ಸೇರಿದ್ದವು. ಈ ಕುಟುಂಬವು ಉಷ್ಣವಲಯದ ದಕ್ಷಿಣ ಏಷ್ಯಾ ಮತ್ತು ಆಸ್ಟ್ರೇಲಿಯಾದ ಮೂಲಕ ಭಾರತದಿಂದ ಪೂರ್ವದಿಂದ ಫಿಲಿಪೈನ್ಸ್ ಮತ್ತು ದಕ್ಷಿಣದಿಂದ ಆಸ್ಟ್ರೇಲಿಯಾದವರೆಗೆ ಹರಡಿದೆ. ಈ ಕುಟುಂಬವು ಸಮುದ್ರ ಮಟ್ಟದಿಂದ ಪರ್ವತ ಆವಾಸಸ್ಥಾನಗಳವರೆಗೆ ವ್ಯಾಪಕ ಶ್ರೇಣಿಯ ಪರಿಸರವನ್ನು ಆಕ್ರಮಿಸಿಕೊಂಡಿದೆ. ಆಸ್ಟ್ರೇಲಿಯಾದ ಮಿಸ್ಟ್ಲೆಟೋ ಬರ್ಡ್ನಂತಹ ಕೆಲವು ಜಾತಿಗಳು ತಮ್ಮ ವ್ಯಾಪ್ತಿಯ ಕೆಲವು ಭಾಗಗಳಲ್ಲಿ ಹೆಚ್ಚು ಅಲೆಮಾರಿಗಳೆಂದು ದಾಖಲಿಸಲಾಗಿದೆ. ಮುಂಟಿಂಗಿಯಾ ಕ್ಯಾಲಬುರಾವನ್ನು ತಿನ್ನುವ ತಿಳಿ ಬಿಲ್ಲಿನ ಹೂವುಕುಟಿಗ. ಅನೇಕವು ವಿಶಿಷ್ಟ ಮತ್ತು ವರ್ಣರಂಜಿತ ರೆಕ್ಕೆಗಳನ್ನು ಹೊಂದಿದ್ದರೂ ಕುಟುಂಬದಲ್ಲಿನ ಪ್ರಭೇದಗಳ ನಡುವೆ ರಚನೆಯಲ್ಲಿ ಸ್ವಲ್ಪ ವ್ಯತ್ಯಾಸವಿದೆ. ಹೂಕುಟಿಕಗಳು ದಪ್ಪ ಪಕ್ಷಿಗಳು, ಸಣ್ಣ ಕುತ್ತಿಗೆ ಮತ್ತು ಕಾಲುಗಳನ್ನು ಹೊಂದಿವೆ. ಇವು 10 ಸೆಂಟಿಮೀಟರ್ 5.7 ಗ್ರಾಂ ಪಿಗ್ಮಿ ಹೂಕುಟಿಗದಿಂದ ಹಿಡಿದು 18 ಸೆಂಟಿಮೀಟರ್ 12 ಗ್ರಾಂ ಮೊಟ್ಲೆಡ್ ಹೂಕುಟಿಗದವರೆಗಿನ ಸಣ್ಣ ಪಕ್ಷಿಗಳಾಗಿವೆ. ಹೂಕುಟಿಕಗಳು ಚಿಕ್ಕ ಬಾಲಗಳು, ಸಣ್ಣ ದಪ್ಪ ವಕ್ರ ಬಿಲ್ಲುಗಳು ಮತ್ತು ಕೊಳವೆಯಾಕಾರದ ನಾಲಿಗೆಗಳನ್ನು ಹೊಂದಿವೆ. ನಂತರದ ಲಕ್ಷಣಗಳು ಅನೇಕ ಜಾತಿಗಳ ಆಹಾರದಲ್ಲಿ ಮಕರಂದದ ಮಹತ್ವವನ್ನು ಪ್ರತಿಬಿಂಬಿಸುತ್ತವೆ. ಅವು ಜೀರ್ಣಾಂಗ ವ್ಯವಸ್ಥೆಗಳನ್ನು ಸಹ ಹೊಂದಿವೆ, ಅವು ಮಿಸ್ಟ್ಲೆಟೋ ಬೆರ್ರಿಗಳೊಂದಿಗೆ ಪರಿಣಾಮಕಾರಿಯಾಗಿ ವ್ಯವಹರಿಸಲು ವಿಕಸನಗೊಂಡಿವೆ. ಅವು ಸಾಮಾನ್ಯವಾಗಿ ಮಂದ ಬಣ್ಣದಲ್ಲಿರುತ್ತವೆ, ಆದಾಗ್ಯೂ ಹಲವಾರು ಜಾತಿಗಳಲ್ಲಿ ಗಂಡುಗಳು ಗಾಢ ವಿನ್ಯಾಸದ ಕಡುಗೆಂಪು ಅಥವಾ ಹೊಳಪು ಕಪ್ಪು ರೆಕ್ಕೆಗಳನ್ನು ಹೊಂದಿರುತ್ತವೆ. ಡೈಸಿಯಂ ನಿಗ್ರಿಲೋರ್ನಂತಹ ಅನೇಕ ಜಾತಿಗಳಲ್ಲಿ ನಾಲಿಗೆಯ ತುದಿಯು ಗರಿಗಳನ್ನು ಹೊಂದಿರುತ್ತದೆ. ಮಕರಂದವು ಆಹಾರದ ಭಾಗವಾಗಿದೆ, ಆದರೂ ಅವರು ಬೆರ್ರಿಗಳು, ಜೇಡಗಳು ಮತ್ತು ಕೀಟಗಳನ್ನು ಸಹ ತೆಗೆದುಕೊಳ್ಳುತ್ತಾರೆ. 12 ಕುಲಗಳಲ್ಲಿನ 21 ಜಾತಿಗಳ ಮಿಸ್ಟ್ಲೆಟೋಗಳು ಹೂಕುಟಿಕಗಳ ಆಹಾರದ ಭಾಗವೆಂದು ಕಂಡುಬಂದಿದೆ, ಮತ್ತು ಎಲ್ಲಾ ಜಾತಿಗಳು ಈ ಹಣ್ಣುಗಳನ್ನು ತಿನ್ನಲು ಮತ್ತು ಅವುಗಳನ್ನು ತ್ವರಿತವಾಗಿ ವಿಲೇವಾರಿ ಮಾಡಲು ಹೊಂದಾಣಿಕೆಗಳನ್ನು ಹೊಂದಿವೆ ಎಂದು ಭಾವಿಸಲಾಗಿದೆ. ಹೂಕುಟಿಕಗಳು ಸೂರ್ಯನ ಹಕ್ಕಿಗಳು ಮತ್ತು ಬಿಳಿ ಕಣ್ಣುಗಳನ್ನು ಹೊಂದಿರುವ ಮಿಶ್ರ ಜಾತಿಯ ಹಿಂಡುಗಳಲ್ಲಿ ಮತ್ತು ಇತರ ಜಾತಿಯ ಹೂವುಕುಟಿಗಗಳಲ್ಲಿ ಸಂಭವಿಸಬಹುದು. ಹೂಕುಟಿಕಗಳ ಸಂತಾನೋತ್ಪತ್ತಿ ಜೀವಶಾಸ್ತ್ರವನ್ನು ಕಡಿಮೆ ಅಧ್ಯಯನ ಮಾಡಲಾಗಿದೆ. ದತ್ತಾಂಶವನ್ನು ಸಂಗ್ರಹಿಸಿದ ಪ್ರಭೇದಗಳಲ್ಲಿ ಅವು ಸಂತಾನೋತ್ಪತ್ತಿಗಾಗಿ ಏಕಪತ್ನಿ ಜೋಡಿಗಳನ್ನು ರೂಪಿಸುತ್ತವೆ, ಆದರೆ ಶ್ರಮ ವಿಭಜನೆಯು ಬದಲಾಗುತ್ತದೆ. ಕೆಂಪು ಎದೆಯ ಹೂವುಕುಟಿಗಗಳಲ್ಲಿ ಪೋಷಕರು ಇಬ್ಬರೂ ಗೂಡು ಕಟ್ಟುವಿಕೆ, ಕಾವು ಮತ್ತು ಮರಿ ಸಾಕಣೆಯ ಎಲ್ಲಾ ಅಂಶಗಳಲ್ಲಿ ಭಾಗವಹಿಸುತ್ತಾರೆ, ಆದರೆ ಮಿಸ್ಟ್ಲೆಟೋಬರ್ಡ್ನಲ್ಲಿ ಹೆಣ್ಣು ಮೊದಲ ಎರಡು ಕಾರ್ಯಗಳನ್ನು ಏಕಾಂಗಿಯಾಗಿ ಕೈಗೊಳ್ಳುತ್ತದೆ.
ಹೂಕುಟಿಕಗಳು 1ರಿಂದ 4 ಮೊಟ್ಟೆಗಳನ್ನು ಇಡುತ್ತವೆ, ಸಾಮಾನ್ಯವಾಗಿ ಸಸ್ಯ ನಾರುಗಳ ಪರ್ಸ್ ತರಹದ ಗೂಡಿನಲ್ಲಿ, ಸಣ್ಣ ಮರ ಅಥವಾ ಪೊದೆಯಿಂದ ತೂಗುಹಾಕಲಾಗುತ್ತದೆ. ದಾಖಲಾದ ಇನ್ಕ್ಯುಬೇಷನ್ ಸಮಯಗಳು ವಿರಳ, ಆದರೆ 10ರಿಂದ 12 ದಿನಗಳವರೆಗೆ ಇರುತ್ತದೆ. 15 ದಿನಗಳ ನಂತರ ಹೊಸ ಬೆಳವಣಿಗೆ ಸಂಭವಿಸುತ್ತದೆ. ಕುಟುಂಬದಲ್ಲಿನ ಎರಡು ಕುಲಗಳನ್ನು ಹೊರಭಾಗದ ಪ್ರಾಥಮಿಕದ ಉದ್ದದ ಆಧಾರದ ಮೇಲೆ ಬೇರ್ಪಡಿಸಲಾಗಿದೆ. ಇದು ಪ್ರಿಯೋನೊಚಿಲಸ್ನಲ್ಲಿ ಉದ್ದವಾಗಿದೆ ಮತ್ತು ಹೆಚ್ಚಿನ ಡೈಕೇಯಂ ಜಾತಿಗಳಲ್ಲಿ ಕಡಿಮೆಯಾಗಿದೆ. ಆದಾಗ್ಯೂ ಡಿ ಮೆಲನೊಜಾಂಥಮ್ ಉದ್ದವಾದ ಹೊರ ಪ್ರಾಥಮಿಕದೊಂದಿಗೆ ಇದಕ್ಕೆ ಅಪವಾದವಾಗಿದೆ. ಆದಾಗ್ಯೂ, ಆಣ್ವಿಕ ಫೈಲೋಜೆನಿ ಅಧ್ಯಯನಗಳು ಕೆಲವು ಡೈಸಿಯಂ ಸಾಂಪ್ರದಾಯಿಕವಾಗಿ ಪ್ರಿಯೋನೊಚಿಲಸ್ನಲ್ಲಿನ ಜಾತಿಗಳಿಗೆ ಹತ್ತಿರವಾಗಿವೆ ಮತ್ತು ಕುಟುಂಬದಾದ್ಯಂತ ಸಾಮಾನ್ಯ ಸ್ಥಾನಗಳನ್ನು ಪರಿಷ್ಕರಿಸಬೇಕಾಗಬಹುದು ಎಂದು ಸೂಚಿಸುತ್ತದೆ. ಬಹುಪಾಲು ಹೂಕುಟಿಕಗಳು ತಮ್ಮ ಅಭ್ಯಾಸಗಳಲ್ಲಿ ಸ್ಥಿತಿಸ್ಥಾಪಕತ್ವವನ್ನು ಹೊಂದಿವೆ ಮತ್ತು ಮಾನವ ಚಟುವಟಿಕೆಗಳಿಂದ ಬೆದರಿಕೆಗೆ ಒಳಗಾಗುವುದಿಲ್ಲ. 5 ಪ್ರಭೇದಗಳನ್ನು IUCN ನಿಂದ ಅಪಾಯದಲ್ಲಿದೆ ಎಂದು ಪರಿಗಣಿಸಲಾಗಿದೆ, 2 ದುರ್ಬಲವೆಂದು ಪಟ್ಟಿ ಮಾಡಲಾಗಿದೆ ಮತ್ತು 1 ಸೆಬು ಹೂಕುಟಿಕವನ್ನು ಗಂಭೀರ ಅಳಿವಿನಂಚಿನಲ್ಲಿರುವ ಪಟ್ಟಿ ಮಾಡಲಾಗಿದೆ. ನಿಗೂಢವಾದ ಕನ್ನಡಕದ ಹೂವುಕುಟಿಗದ ಸ್ಥಿತಿ ತಿಳಿದಿಲ್ಲ. ಆವಾಸಸ್ಥಾನದ ನಷ್ಟವು ಈ ಪ್ರಭೇದಗಳ ಅವನತಿಗೆ ಕಾರಣವಾಗಿದೆ. ಧನ್ಯವಾದಗಳು.